Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬಿಗ್ ಬಾಸಲ್ಲಿ ರಘು ಅವರು ಹಾಗೂ ರಕ್ಷಿತಾ ಅವರು ಬಿಗ್ ಬಾಸಲ್ಲಿ ಡೈಲಿ ನಾವು ಈ ರೆಸಿಪಿನ ಮಾಡ್ಕೊಂಡು ತಿಂತಾಯಿದ್ವಿ, ತುಂಬಾ ಟೇಸ್ಟಾಗಿರುತ್ತೆ ಅಂತ ಅವರ ಚಾನಲಲ್ಲಿ ಶೇರ್ ಮಾಡ್ಕೊಂಡಿದ್ರು. ಅದು ಹೇಗೆ ಬರುತ್ತೆ ಏನು ಅಂತ ನಾನಿವತ್ತು ಟ್ರೈ ಮಾಡಿದೆ, ತುಂಬಾ ಟೇಸ್ಟಾಗಿತ್ತು. ಅದು ಯಾವ ರೀತಿ ಮಾಡೋದು ಏನು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡೋಕ್ಕೆ ಮರಿಬೇಡಿ. ನಾನು ಇಲ್ಲಿ ಒಂದು ಆಲೂಗಡ್ಡೆನ ತೊಗೊಂಡಿದ್ದೀನಿ. ಸಿಂಪಲ್ ಹಾಗೆ ಕ್ವಿಕ್ಕಾಗಿ ಆಗುವಂಥ ರೆಸಿಪಿ. ನಾನು ಟೇಸ್ಟ್ ಮಾಡಿದಾಗಂತೂ ತುಂಬಾ ಚೆನ್ನಾಗಿತ್ತು, ಸೂಪರ್ ಅನಿಸ್ತು. ನೋಡಿ, ಒಂದು ಆಲೂಗಡ್ಡೆನ ಕ್ಲೀನ್ ಮಾಡಿಟ್ಕೊಂಡು ನಾನು ಫ್ರೆಂಚ್ ಫ್ರೈಸ್ಗೆ ಯಾವ ರೀತಿ ಬೇಕು ಆ ರೀತಿ ಕಟ್ ಮಾಡಿಟ್ಕೋತಾ ಇದ್ದೀನಿ. ತುಂಬ ಚಿಕ್ಕ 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 ಚಿಕ್ಕದಾಗಿ ಕಟ್ ಮಾಡಿಕೊಂಡಿದ್ದೀನಿ. ಅವರು ಇಬ್ಬರಿಗೆ ಎರಡು ಆಲೂಗಡ್ಡೆ ಹಾಗೂ ಎರಡು ಮೊಟ್ಟೆನ ಹಾಕಿದರು. ನಾನು ಕೂಡ ಹಾಗೆ ಸೇಮ್ ಒಂದು ದೊಡ್ಡ ಗಾತ್ರದ ಒಂದು ಆಲೂಗಡ್ಡೆ ತೊಗೊಂಡಿದ್ದೀನಿ, ಕಟ್ ಮಾಡಿಟ್ಕೊಂಡಿದ್ದೀನಿ. ಅದಾದಮೇಲೆ ಎರಡು ಮೊಟ್ಟೆನ ತೊಗೊಂಡು ಈ ರೆಸಿಪಿನ ಮಾಡ್ತಾಯಿದ್ದೀನಿ. ಒಂದು ಕಡಾಯಿಗೆ ನಾನು ಸ್ವಲ್ಪ ಎಣ್ಣೆನ ಸೇರಿಸಿ ಅದಕ್ಕೆ ನಾನು ಫ್ರೆಂಚ್ ಫ್ರೈಸ್ನ ಫ್ರೈ ಮಾಡ್ಕೋತಾ ಇದ್ದೀನಿ. ತುಂಬಾ ರೋಸ್ಟ್ ಆಗಬೇಕು. ಆ ರೀತಿ ಅವರು ತೋರಿಸಿರೋದು ಯಾವ ರೀತಿ ಅದೇ ರೀತಿ ನಾನು ಕೂಡ ಟ್ರೈ ಮಾಡಿದ್ದು, ತುಂಬಾ ಚೆನ್ನಾಗಿತ್ತು. ಫುಲ್ ರೋಸ್ಟ್ ಆಗೋ ತನಕನೂ ನಾನು ಫ್ರೈ ಮಾಡಿಕೊಂಡೆ. ಹಾಗೆ ನನ್ನ ಯೂಟ್ಯೂಬ್ ಬಯೋದಲ್ಲಿ ಇನ್ಸ್ಟಾ ಹಾಗೂ ಫೇಸ್ಬುಕ್ ಲಿಂಕನ್ನು ಕೂಡ ಅಪ್ಲೋಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ನೀವು ಅದರಲ್ಲೂ ಕೂಡ ಫಾಲೋ ಮಾಡ್ಕೋಬಹುದು. ಫ್ರೆಂಡ್ಸ್, ಇದು ಫುಲ್ ಫ್ರೈ ಆಯಿತು. ಇದನ್ನು ನಾನು ಬೇರೆ ಒಂದು ಪಾತ್ರೆಗೆ ತೆಗೆದಿಟ್ಕೋತಾ ಇದ್ದೀನಿ. ನೋಡಿ, ಇಷ್ಟು ರೋಸ್ಟ್ ಆದರೆ ಸಾಕು. ಬೇರೆ ಯಾಕೆ ತೆಗೆದಿಟ್ಕೋಬೇಕು ಅಂದರೆ ಅದರ ಕ್ರಿಸ್ಪಿನೆಸ್ ಹೋಗಿಬಿಡುತ್ತೆ, ಅದಕ್ಕೋಸ್ಕರ. ನಂತರ ಅದೇ ಕಡಾಯಿಗೆ ನಾನು ಎಣ್ಣೆನ ಫುಲ್ ತೆಗೆದುಬಿಟ್ಟಿದ್ದೀನಿ. ಎಷ್ಟು ಬೇಕೋ ಅಷ್ಟೇ ಎಣ್ಣೆನ ಇಟ್ಕೊಂಡು ಎರಡು ಮೊಟ್ಟೆನ ಹಾಕಿ ಫ್ರೈ ಮಾಡ್ಕೊಳ್ಳಿ. ತುಂಬಾ ಸಿಂಪಲ್ ಹಾಗೆ ತುಂಬಾ ಟೇಸ್ಟಿ ಈ ರೆಸಿಪಿ. ಮೊಟ್ಟೆನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಾನು ಈ ರೆಸಿಪಿ ಯಾಕಪ್ಪ ಶೇರ್ ಮಾಡಿದೆ ಅಂದರೆ ತುಂಬಾ ಟೇಸ್ಟಿಯಾಗಿತ್ತು, ಅದಕ್ಕೋಸ್ಕರ ಈ ರೆಸಿಪಿನ ಶೇರ್ ಮಾಡಿದೆ. ನೀವು ಕೂಡ ಅವರ ಚಾನಲಲ್ಲಿ ನೋಡ್ಬೋದು ಈ ರೆಸಿಪಿನ. ನೋಡಿ, ಎಗ್ ಕೂಡ ಇವಾಗ ಫ್ರೈ ಆಯಿತು. ಅದಾದಮೇಲೆ ಈ ನಾವು ಇದನ್ನು ಆಲೂನ ಫ್ರೈ ಮಾಡಿಟ್ಕೊಂಡಿದ್ದೀವಲ್ಲ, ಅದು ಬೇಗನೆ ಸೇರ್ಸೋಕ್ಕೆ ಹೋಗಬಾರ್ದು. ಯಾಕಾದರೆ ಯಾಕಂದರೆ ಆ ಕ್ರಿಸ್ಪಿನೆಸ್ ಹೋಗಿಬಿಡುತ್ತೆ. ಅದಕ್ಕೋಸ್ಕರ ಎಗ್ ಪೂರ್ತಿ ಫ್ರೈ ಆದಮೇಲೆ ಈ ಆಲೂನು ಸೇರಿಸ್ಕೊಂಡು ಇದಕ್ಕೆ ಉಪ್ಪು ಹಾಗೆ ಖಾರ ಅಷ್ಟೇ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ಹಾಗೆ ನಿಮಗೆ ಎಷ್ಟು ಟೇಸ್ಟಿಗೆ ಖಾರ ಬೇಕು ಅಷ್ಟನ್ನು ಸ್ಪೈಸಿ ಕೂಡ ಸೇರಿಸ್ಕೊಳ್ಳಿ. ಎರಡೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಇನ್ನೇನು ಸರ್ವ್ ಮಾಡ್ತೀರಾ ಅಂದಾಗ ಎರಡು ಆಲೂ ಹಾಗೆ ಎಗ್ನ ಮಿಸ್ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನೋಡಿದ್ರಲ್ಲ, ತುಂಬಾ ಟೇಸ್ಟಿ. ನಾನಂತೂ ಟೇಸ್ಟ್ ಮಾಡಿ ನೋಡಿದ ಮೇಲೆ ವಾಯ್ಸ್ ಕೊಡ್ತಾ ಇರೋದು, ಅದಕ್ಕೋಸ್ಕರ ಹೇಳ್ತಾ ಇರೋದು. ತುಂಬಾ ಟೇಸ್ಟಿಯಾಗಿತ್ತು. ನೀವು ಕೂಡ ಟ್ರೈ ಮಾಡಿ. ಒಂದು ಎಗ್, ಎರಡು ಎಗ್ ಹಾಗೆ ಒಂದು ಆಲೂ ಇಷ್ಟು ಸೇರಿ ಇಷ್ಟು ಚೆನ್ನಾಗಿರೋ spicy egg potato recipe ready ಆಯಿತು. ಈ ಸಿಂಪಲ್ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.